ವೇದಿಕೆ ಮೇಲೆ ಇರುವಂಥ ಎಲ್ಲರಿಗೂ ಹಾಗೂ ಇಲ್ಲಿರುವಂಥ ನನ್ನ ಕುಟುಂಬ ಮಾಧ್ಯಮದವರಿಗೂ ನಿಮ್ಮೆಲ್ರಿಗೂ ನಿಮ್ಮ ಪ್ರಿಯಾ ಹಾಸನ್ ಮಾಡುವ ನಮಸ್ಕಾರಗಳು. ಮೊದಲನೇದಾಗಿ ನಾನು ನಿಮ್ಮೆಲ್ಲರ ಹತ್ರ ಕ್ಷಮೆ ಕೇಳ್ತೀನಿ, because ತುಂಬ ಲೇಟ್ ಆಯಿತು ಕಾರ್ಯಕ್ರಮಕ್ಕೆ ಬಂದಿದ್ದು. ತುಂಬ ಇವತ್ತು ಕಾರ್ಯಕ್ರಮಗಳು ತುಂಬಾ ಜಾಸ್ತಿ ಇದೆ. ಆಮೇಲೆ ಸ್ವಲ್ಪ ಟೈಮ್ ಕೂಡ ನನಗೆ ಕನ್ಫ್ಯೂಸ್ ಆಯಿತು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು, ಕ್ಷಮೆ ಇರಲಿ. ಈ ಚಿತ್ರಕ್ಕೆ, ಈ ಒಂದು ಕಾರ್ಯಕ್ರಮಕ್ಕೆ ಬಂದ ಉದ್ದೇಶ ಅಂದರೆ, ನನಗೆ ಗಣೇಶ್ ರಾವ್ ಅವರು ಒಂದು 20 ವರ್ಷದಿಂದ ಆತ್ಮೀಯರು. ನನ್ನ ಜಂಬದ ಹುಡುಗಿ ಸಿನಿಮಾಯಿಂದ ಸಹ ನನ್ನ ಪ್ರತಿ ಸಿನಿಮಾದಲ್ಲೂ ಅವರಿದ್ದಾರೆ. ಪ್ರತಿ ಸಿನಿಮಾದಲ್ಲೂ ಅವ್ರಿಗೊಂದು ಒಳ್ಳೆ ಕ್ಯಾರೆಕ್ಟರ್ ಹಾಕ್ತೀನಿ ನಾನು. ತುಂಬ ಆತ್ಮೀಯರು. ಹಾಗಾಗಿ ಅವರು ಇವತ್ತು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದಾರೆ, ಈ ಹಂತಕ್ಕೆ ಅವರು ಬೆಳೆದಿರೋದೇ ತುಂಬ ಸಂತೋಷ. ಜೊತೆಗೆ ನಮ್ಮ ಪುರುಷೋತ್ತಮ್ ಅವ್ರ ಬಗ್ಗೆ ಹೇಳಂಗಿಲ್ಲ, ಅವರು ಈ ಥರ ಸಿನಿಮಾಗಳಿಗೆ ಫೇಮಸ್ ಆಗಿದ್ದಾರೆ. ನಾನು ಕೂಡ ಒಂದು ಸಿನಿಮಾ ಮಾಡಿಸ್ಬೇಕು ಅವ್ರ ಹತ್ರ ಅನ್ನೋ ಒಂದು ಪ್ಲ್ಯಾನಿಂಗಲ್ಲಿ ಇದ್ದೀನಿ. ಅವರು ಕೂಡ ತುಂಬ ಆತ್ಮೀಯರು. ಸೊ ಇಬ್ಬರು ಇಷ್ಟು ಕ್ಲೋಸ್ ಆಗಿದ್ದಾಗ ನಾನು ಈ ಕಾರ್ಯಕ್ರಮಕ್ಕೆ ಮಿಸ್ ಆಗೋಕ್ಕೆ ಚಾನ್ಸೇ ಇಲ್ಲ. ಲೇಟ್ ಆದರೂ ಪರವಾಗಿಲ್ಲ, ಬಂದು ವಿಶ್ ಮಾಡೋಣ ಅನ್ನೋದ್ರಿಂದ ನಾನು ಬಂದೆ. ಇಬ್ರಿಗೂ ಒಳ್ಳೇದಾಗಲಿ. ಇವತ್ತು ಈ ಥರ ಪೌರಾಣಿಕ ಚಿತ್ರಗಳು ಬರ್ತಾ ಇರೋದೇ ತುಂಬ ಕಡಿಮೆ ಆಗಿದೆ. ಮಾಡಿದ್ರೂ ಸಹ ಎಲ್ಲೋ ಸಬ್ಸಿಡಿಗೆ ಈ ಥರದ್ದು ವಿಚಾರಗಳಿಗಷ್ಟೇ ಸೀಮಿತವಾಗಿದೆ. ನಾವು ಚಿಕ್ಕವರಿದ್ದಾಗ ಏನಾಗ್ತಿತ್ತಂದರೆ, ಎಲ್ಲ ಥರ ಈ ಥರ ಸಿನಿಮಾಗಳನ್ನ ನಾವು ನೋಡಿ ಬೆಳೆದಿದ್ದು. ಇತಿಹಾಸದಲ್ಲಿ ನಾವು ಕತೆಗಳನ್ನ ತಿಳ್ಕೊಬೇಕಂದ್ರೆ ಮಹಾಭಾರತ, ರಾಮಾಯಣ ಆಗಲಿ, ಯಾವುದೇ ರೀತಿ ಗಣೇಶನ ಬಗ್ಗೆ ತಿಳ್ಕೊಳ್ಳಿ, ಗಣಪತಿ ಹಬ್ಬ ಬರೋದ್ರಿಂದ ಹೇಳ್ತೀನಿ, ಗಣಪತಿ ಬಗ್ಗೆ ಆಗಲಿ, ಗೌರಿ ಬಗ್ಗೆ, ಯಾವುದೇ ದೇವತೆಗಳ ಬಗ್ಗೆ ಈ ಥರ ಇತಿಹಾಸಗಳು ತಿಳ್ಕೊಬೇಕಂದ್ರೆ ನಮ್ಮ ತಾಯ್ದಿರು ಈ ಥರ ಸಿನಿಮಾಗಳು ತೋರಿಸ್ತಾ ಇದ್ರು. ಆದರೆ ಇತ್ತೀಚೆಗೆ ನಮ್ಮ ಮುಂದಿನ ಜನ್ರೇಷನ್ಗೂ ನೋಡ್ಬೇಕಂದ್ರೂ ಆ ಥರ ಸಿನಿಮಾಗಳೇ ತೋರಿಸ್ಬೇಕು. ಇತ್ತೀಚೆಗೆ ಈ ಥರ ಸಿನಿಮಾಗಳು ಮಾಡೋರು ತುಂಬಾ ಕಡಿಮೆ ಆಗಿದ್ದಾರೆ. ಇನ್ನಷ್ಟು ಚಿತ್ರಗಳು ಈ ರೀತಿ ಬರಲಿ, ನಮ್ಮ ಮುಂದಿನ ಜನ್ರೇಷನ್ಗೂ ಸಪೋರ್ಟ್ ಆಗಲಿ, ಮತ್ತು ಜನ ಸಹ ನೋಡಲಿ. ಯಾಕಂದರೆ ನಮ್ಮ ಕಲ್ಚರ್ನೇ ಮರಿತಾ ಇದ್ದಾರೆ ಇತ್ತೀಚೆಗೆ. ಸ್ವಲ್ಪ ಅದೆಲ್ಲ ಹೊರಗೆ ಬರಲಿ, ಈ ಸಿನಿಮಾಕ್ಕೆ ಒಳ್ಳೇದಾಗಲಿ, ನಮ್ಮ ಗಣೇಶ್ ರಾವ್ ಅವ್ರಿಗೆ ಹಾಕಿರೋ ಹಣ ವಾಪಸ್ ಬರಲಿ, ಚೆನ್ನಾಗಿ ಲಾಭ ಬರಲಿ ಅಂತ ನಾನು ಆಶಿಸ್ತೀನಿ. ನಮ್ಮ ನಿರ್ದೇಶಕರ ಬಗ್ಗೆ ಹೇಳಾಗಿಲ್ಲ, ತುಂಬ ಅಚ್ಚುಕಟ್ಟಾಗಿ ಮಾಡ್ತಾರೆ ಈ ಥರ ಒಂದು ಚಿತ್ರಗಳನ್ನ. ನನಗೂ ಸಹ ಈ ಥರ ಒಂದು ಚಿತ್ರ ಮಾಡಬೇಕು ಅನ್ನೋದು ಒಂದು ತುಂಬ ಆಸೆ ಇದೆ. ಯಾವಾಗ ಕಾಲ ಕೂಡಿ ಬರುತ್ತೋ ಗೊತ್ತಿಲ್ಲ, ಸದ್ಯದಲ್ಲೇ ಮಾಡ್ತೀನಿ. ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ. ಈ ಥರ ಒಂದು ಚಿತ್ರಗಳನ್ನ ನೀವೆಲ್ಲರೂ ಪ್ರೋತ್ಸಾಹಿಸಿ, ಪ್ರೇಕ್ಷಕರು ಪ್ರೋತ್ಸಾಹಿಸಲಿ ಅಂತ ನಾನು ಕೇಳ್ಕೊತೀನಿ. ಇನ್ನಷ್ಟು ಈ ಬ್ಯಾನರ್ ಅಡಿಯಲ್ಲಿ ಹೆಚ್ಚಿನ ಚಿತ್ರಗಳನ್ನ ಮಾಡಲಿ ಅಂತ ಕೂಡ ನಾನು ಆಶಿಸ್ತೀನಿ. Thank you. ಇದರಲ್ಲಿ ಮಾಡಿರೋಂಥ ಎಲ್ಲ ಕಲಾವಿದರಿಗೆ ಒಳ್ಳೇದಾಗಲಿ. Thank you, thank you so much.